ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈ ಬಾರಿಯ ಬಜೆಟ್ ಅನ್ನು ಮಂಡಿಸಿದಂತ ಸಂದರ್ಭದಲ್ಲಿ ನಮ್ಮ ಎಲ್ಲಾ ನಗರಸಭಾ ಸದಸ್ಯರುಗಳು ಒಂದು ಒಕ್ಕೊರಲಿನ ತೀರ್ಮಾನ ಮಾಡಿ ನಾವು ನಗರಸಭೆ ವತಿಯಿಂದ ಅದ್ದೂರಿಯಾದಂತಹ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು ಮತ್ತು ಈ ಒಂದು ಬೆಂಗಳೂರಿನ ವಿಧಾನಸೌಧವನ್ನ ಕಟ್ಟಿದಂತ ಶ್ರೀಮಾನ್ ದಿವಂಗತ ಕೆಂಗಲ್ ಹನುಮಂತಯ್ಯನವರು ನಮ್ಮ ಕ್ಷೇತ್ರದವರೇ ಆಗಿದ್ರಿಂದ ಅವರು ಮುಖ್ಯಮಂತ್ರಿಗಳಾಗಿ, ಕೇಂದ್ರದ ರೈಲ್ವೆ ಮಂತ್ರಿಗಳಾಗಿ, ಬೆಂಗಳೂರಿನ ಮೇಯರ್ ಆಗಿ ಈ ರಾಜ್ಯಕ್ಕೆ ಅಪಾರ ಸೇವೆ ಸಲ್ಲಿಸಿದವರಾಗಿದ್ದು ನಮ್ಮ ತಾಲೂಕಿನವರೇ ಅನ್ನೋದು ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಷಯ. ಅವರ ಹೆಸರಿನಲ್ಲಿ ನಾವು ಐದು ಆರು ಪ್ರಶಸ್ತಿ ಕೆಂಗಲ್ ಹನುಮಂತಯ್ಯನವರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನ ಕೊಡಬೇಕು ಅಂತ ಹೇಳಿ ಒಂದು ತೀರ್ಮಾನವನ್ನ ಮಾಡಿ. ಹಾಗಾಗಿ ಬಂಧುಗಳೇ, ಈ ಒಂದು ಕಾರ್ಯಕ್ರಮ ಐತಿಹಾಸಿಕವಾಗಿರ್ಬೇಕು. ರಾಮನಗರ ನಗರಸಭೆ ವತಿಯಿಂದ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಗಳ ಒಂದು ಟ್ಯಾಬ್ಲೋನ ಒಂದು ಪ್ರದರ್ಶನ ಕೂಡ ಅವತ್ತು ಏರ್ಪಾಟು ಮಾಡಿದ್ವಿ. ಭುವನೇಶ್ವರಿಯನ್ನ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನ ಒಂದಿಗೆ ಮಡಿಕೇರಿಯ ದಶಮಂಟಪ ತಾವೆಲ್ಲ ನೋಡಿರ್ಬೋದು. ಮಡಿಕೇರಿನಲ್ಲಿ ದಶಮಂಟಪಗಳು ದಸರಾ ಹಬ್ಬದ ಪ್ರಯುಕ್ತ ವಿವಿಧ ಪ್ರಕಾರಗಳ ದೇವರುಗಳನ್ನ ಬಹಳ ವಿಜೃಂಭಣೆಯಿಂದ ವಿದ್ಯುತ್ ದೀಪಾಲಂಕಾರ ಮಾಡಿ ಒಂದು ವ್ಯವಸ್ಥಿತವಾದಂತ ಮೆರವಣಿಗೆಯಲ್ಲಿ ಕರ್ಕೊಂಡ್ ಬರ್ತಾರೆ. ಅದು ಇವತ್ತು ಜಗತ್ ಪ್ರಸಿದ್ಧಿಯಾಗಿದ್ದವು. ಆ ರೀತಿಯ ಒಂದು ಮಂಟಪವನ್ನ ಭುವನೇಶ್ವರಿ ದೇವಿ ಕನ್ನಡಾಂಬೆಯನ್ನ ನಾವು ವೈಭವೋಪೇತವಾದಂತ ಮೆರವಣಿಗೆಯ ಮೂಲಕ ಕರ್ಕೊಂಡು ಬಂದು ಸನ್ಮಾನ್ಯ ಸಿ ಎಂ ಸಿಂಗ ಸಿ ಎಂ ಲಿಂಗಪ್ಪನವ್ರನ್ನ ಮತ್ತೆ ಇದ್ರೆ ನಾವು ಇನ್ನೇ ಕೆಲವೇ ದಿನಗಳಲ್ಲಿ ನಮ್ಮ ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿಗೆ ಅರ್ಹರಾದವ್ರನ್ನ ಆಯ್ಕೆ ಮಾಡ್ತಕ್ಕಂಥ ಜವಾಬ್ದಾರಿ ಸಮಿತಿ ಮೇಲಿದೆ. ಅವರೆಲ್ಲರನ್ನೂ ಕೂಡ ರಾಜಬೀದಿಗಳಲ್ಲಿ ಮೆರವಣಿಗೆಯಲ್ಲಿ ಕರ್ಕೊಂಡು ಬಂದು ರಾಜ್ಯದ ವಿವಿಧ ಮೂಲೆಗಳಿಂದ ಜಾನಪದ ಕಲಾ ಪ್ರಕಾರಗಳನ್ನ ಇಲ್ಲಿಗೆ ಕರೆಸಿ ಮತ್ತೆ ಒಂದು ದೊಡ್ಡ ಮಟ್ಟದ ಒಂದು ರಸಮಂಜರಿ ಕಾರ್ಯಕ್ರಮವನ್ನ ಏರ್ಪಾಟ್ ಮಾಡಿ ಜೂನಿಯರ್ ಕಾಲೇಜ್ ಮೈದಾನದಲ್ಲೂ ಸ್ಟೇಡಿಯಂನಲ್ಲೂ ಈ ರಾಜ್ಯದ ಪ್ರಮುಖರು ಕನ್ನಡಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥ ಮಹನೀಯರನ್ನ ಮತ್ತೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಅವ್ರನ್ನೂ ಕೂಡ ಎಲ್ಲರನ್ನೂ ಆಹ್ವಾನ ಮಾಡಿ ಅವರ ಸಮಯ ತೆಗೆದುಕೊಂಡು ರಾಮನಗರ ಜಿಲ್ಲಾ ಕೇಂದ್ರ ಬೆಂಗಳೂರು ದಕ್ಷಿಣ ಜಿಲ್ಲೆ ಆದ್ಮೇಲೆ ಬಹಳ ವಿಭಿನ್ನವಾಗಿ, ಬಹಳ ಅದ್ದೂರಿಯಾಗಿ, ವೈಭವೋಪೇತವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸೋದಕ್ಕೆ ತಮ್ಮೆಲ್ಲರ ಸಮ್ಮತಿ ಇದೆ ಅಂತೇಳಿ ನಾನು ಭಾವಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು ಅಂತ ಹೊರಟಿದ್ದೀವಿ. ಪ್ರತಿ ಆಯಾ ಭಾಗದಲ್ಲಿ ಮೆರವಣಿಗೆ ಎಲ್ಲೆಲ್ಲಿ ಬರ್ತದೋ ಆಯಾ ಭಾಗದಲ್ಲಿ ಆಯಾ ವಾರ್ಡ್ನ ನಾಗರಿಕ ಸಂಘಟನೆಗಳು, ನಮ್ಮ ನಗರಸಭಾ ಸದಸ್ಯರುಗಳು, ಅವರ ನಾಗರಿಕ ಸಂಘಟನೆಗಳು, ಸಂಸ್ಥೆಗಳು, ವಿವಿಧ ಸಂಘ ಸಂಸ್ಥೆಗಳು, ಗಣೇಶನ ಯುವಕರು ಬಳಗದವರು, ಜಮಾತ್ನವರು, ಸುನ್ನಿ ಜಮಾತ್ನವರು ಎಲ್ಲರೂ ಸೇರಿ, ನಾವೆಲ್ಲ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ನಾವು ಬಿಂಬಿತ ಮಾಡಿಕೊಂಡು ರೂಢಿಸ್ಕೊಂಡು ಅನುಷ್ಠಾನಕ್ಕೆ ತರ್ತಾ ಇದೀವೋ ರಾಮನಗರ ಜನತೆ, ಮತ್ತೊಮ್ಮೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಈ ಕನ್ನಡ ರಾಜ್ಯೋತ್ಸವನ್ನ, ಕನ್ನಡ ತಾಯಿಯ ತೇರನ್ನ ಎಳೆದು ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೇಳಿ ನಿರೂಪಿಸೋಣ.